ಮಾತಾಡ್ಬೇಡ ನೀನು, ಸುಮ್ಮನೆ ಮಾತಾಡ್ಬೇಡ ನೀನು, ಸುಮ್ಮನೆ
ನಾನೇನ್ ಮಾತಾಡ್ತಾ ಇದ್ದೀನಿ? ನಂಗೆ ನೂರು ರೂಪಾಯಿ ಕೊಟ್ಬಿಡಿ, ಇಲ್ಲಾಂದ್ರೆ
ಮುಚ್ಕೊಂಡು ಕಾಸ್ ಕೊಟ್ಟೋಗು, ಮುಚ್ಕೊಂಡು ಕಾಸ್ ಕೊಟ್ಟೋಗು.
ಏ, ಎಲ್ಲ ಮುಚ್ಕೊಂಡು ತರ್ಕೊಂಡಿದ್ದೀನ ನಾನು.
ಮತ್ತೆ ಏನಾಯ್ತು ಅದನ್ನ ಮಾ- ಮಾತಾಡ್
ಕರೆಕ್ಟ್ ಆಗಿ ಮಾತಾಡಿ ನೀವು. ಮಾತ್ಗಳನ್ನ ಕರೆಕ್ಟ್
ಏನ್ ಮಾತಾಡೋದು ಮತ್ತೆ?
ಆಪಲ್ ಹೆಂಗಕ್ಕ ಕೆಜಿ? ಇನ್ನೂರಾ? ಅರ್ಧ ಕೆಜಿ ಹಾಕಿ ಅಕ್ಕ, ಅರ್ಧ ಕೆಜಿ.
ಬೇರೆ
ಅಲ್ಲ, ಹಂಡ್ರೆಡ್ ವಾಪಸ್ ಕೊಡಿ.
ಕೊಟ್ಟೆ ಇಲ್ಲ ನೀನ್ ಕಾಸು.
ಇನ್ನೂರು ರೂಪಾಯಿ ಕೊಟ್ಟನಲ್ಲ.
ಕಾಸೇ ಕೊಟ್ಟಿಲ್ವಲ್ಲ ಕೈಗೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಇಲ್ಲ ನನಗೆ ಕಾಸು.
ಇನ್ನೂರು ರೂಪಾಯಿ ಕೊಟ್ಟೆ, ನೂರು ರೂಪಾಯಿ ನೀವು ನಂಗೆ ವಾಪಸ್ ಕೊಡಬೇಕು.
ಕಾಸೇ ಕೊಟ್ಟಿಲ್ಲ, ಇಲ್ಲೇ ಎಣ್ಣೆ ಎತ್ಕೊಂಡ್ ಕೊಟ್ಟಿದ್ದೀನಿ ನಾನು.
ಇನ್ನೂರು ರೂಪಾಯಿ ಕೆಜಿ ಅಂದ್ರಲ್ಲ, ಅದಕ್ಕೆ ಅರ್ಧ ಕೆಜಿ ಕೊಡಿ. ಇನ್ನೂರು ರೂಪಾಯಿ ಕೊಟ್ಟೆ ನಾನು ನಿಮ್ಗೆ, ನೂರು ರೂಪಾಯಿ ವಾಪಸ್.
ಕಾಸೇ ಕೊಟ್ಟಿಲ್ಲ.
ಅಯ್ಯೋ ಕೊಟ್ಟಿದ್ದೀನಕ್ಕ, ಇನ್ನೂರು ರೂಪಾಯಿ ಕೊಟ್ಟಿದ್ದೀನಿ ನಾನು ನಿಮ್ಗೆ. ನೂರು ರೂಪಾಯಿ ಕೊಡಿ, ನೂರು ರೂಪಾಯಿ ಕೊಡಿ.
ಅಭಿ ಮಜಾ ಆಯೇಗಾ ನಾ ಬಿಡು.
ಏ ನೂರು ರೂಪಾಯಿ ಕೊಡಿ. ಅರೆ ನಂದು ನೂರು ರೂಪಾಯಿ ಅರ್ಧ ಕೆಜಿ ಅಲ್ವಾ ನೂರು ರೂಪಾಯಿ?
ಕೊಡಿಲಿ ಆಯ್ತು.
ಅಣ್ಣ ನೂರು ರೂಪಾಯಿ ಕೊಡಿ.
ಕೊಡಿಲಿ ಹಣ್ಣು ಕೊಡು.
ಅಣ್ಣ ಹೇಗ್ ಕೊಡ್ಲಿ ಹೇಳಿ?
ಕೊಡು, ನಾನು
ಅಂದ್ರೆ ರೊಕ್ಕನ ಕೊಟ್ಬಿಡಿ, ನೂರು ರೂಪಾಯಿ ಇದನ್ನ ಇಸ್ಕೊಂಬಿಡಿ. ಅಣ್ಣ ನೋಡಿ ಅಣ್ಣ, ಇನ್ನೂರು ರೂಪಾಯಿ ಇಸ್ಕೊಂಡಿದ್ದೆ, ಕೊಟ್ಟಿದ್ದೀನಿ.
ಕೊಡಕ
ಕೊಡಿ ಅಕ್ಕ, ಅಕ್ಕ ನೂರು ರೂಪಾಯಿ ಕೊಡಿ ಅಕ್ಕ. ಸುಮ್ಮನೆ ಅಕ್ಕ, ಸುಮ್ಮನೆ ನಂಗೆ ತಲೆ ಕೆಡಿಸ್ಬೇಡಿ ನೋಡಿ, ಹೇಳಕ್ಕ ನಂಗೆ ತಲೆ ಕೆಡಿಸ್ಬೇಡಿ.
ಕೊಡಿಲಿ, ಕವರ್
ನೂರು ರೂಪಾಯಿ ಕೊಡಿ. ಏನ್ ಮಾಡು?
ನೀನು?
ಕಾಸು ಕೊಟ್ಟಿದ್ದೀನಿ ನಾನು.
ಕಾಸು ಕೊಟ್ಟಿಲ್ಲ.
ನಾನು ಕಾಸು ಕೊಟ್ಟಿದ್ದೀನಿ, ಕೊಟ್ಟಿ ಸಲ ಕೇಳ್ತಿರೋದು.
ನೀನು ಬರೇ ಕೈಲಿ ಬಂದವಳು ನೀನು.
ಏನ್ ಅವತಾರ ಆಡ್ಲಿ ನಾನು? ಬರೇ ಕೈಲಿ ಬಂದ್ರೆ ನಾನು ತಗೊಳ್ಳಿರ್ತೀನ ನಾನು? ಇನ್ನು ಇನ್ನೂರು ರೂಪಾಯಿ ಕೆಜಿ ಅಂದ್ರಿ, ಅರ್ಧ ಕೆಜಿ ತಗೊಂಡಿದ್ದೀನಿ.
ಜ್ಞಾನ ಇಲ್ವಾ ನಿನಗೆ? ಕಾಸು ಕೊಟ್ಟಿದ್ದೀನಿ ಇಲ್ಲ ಅಂತ.
ಜ್ಞಾನ ಇಲ್ಲೇ ಐತೆ ಅಕ್ಕ.
ಇತ್ತಿದ್ರೆ ಕೊಡು ಮತ್ತೆ.
ಇನ್ನೂರು ರೂಪಾಯಿ ಕೊಟ್ಟಿದ್ದೀನಿ.
ಕೊಡ್ತಾ ಇಲ್ಲ ನೀನ್ ಕಾಸು.
ನಾನು ಕೊಟ್ ಕೊ- ಏ ಸುಮ್ನೆ ಏ ಸುಮ್ನೆ ಕೊಡಿ ಅಕ್ಕ ನನ್ಗೆ.
ಕಾಸೇ ಕೊಟ್ಟಿಲ್ಲ ನೀನು. ಆಟ ಆಡಕ್ ಬರ್ಬೇಡ ನೀನು. ಬೇಡ ನೀನು. ಈಗ ಕೊಡ್ತೀನಿ ಕೊಡು, ಆಯ್ತು.
ಏ, ಇದೆಂತ ಮೋಸ ಇದು? ಅಂಕಲ್ ನೋಡಿ ಅಂಕಲ್, ಇನ್ನೂರು ರೂಪಾಯಿ ಕೊಟ್ಟಿದ್ದೀನಿ, ನೂರು ರೂಪಾಯಿ ವಾಪಸ್ ಕೊಡೋ ಬದಲು ಇವಾಗ ನೋಡಿ ಅಣ್ಣ ಕೇಳ್ತಾರೆ, ರೊಕ್ಕನ ಕೊಡಲ್ಲ ಅಂತ ಹೇಳ್ತಾರೆ.
ಕೊಟ್ಟಿದ್ದೀನಿ ತಾನೇ, ಕಾಸು ಕೊಡಿಲಿ.
ಆಯ್ತು, ರೊಕ್ಕ ಕೊಡಿ ನನ್ ಫಸ್ಟ್.
ಕೊಡು ನನ್ಗೆ ನೂರು ರೂಪಾಯಿ.
ರೊಕ್ಕ ಕೊಡಿ ಫಸ್ಟ್.
ನನ್ ನೂರು ರೂಪಾಯಿ ಕೊಡು.
ಇದೇನಂದ್ರೆ ನಾನು ಇನ್ನೂರು ರೂಪಾಯಿ ಅಲ್ಲ, ಎಲ್ಲಿ ಅಲ್ಲಿ ಎಲ್ಲಿ ಇಟ್ಟವ್ರ ಏನ್ ಕತೆನಾ?
ಕೊಟ್ಟಿಲ್ಲ ಅಣ್ಣ.
ಏ ನೋಡಮ್ಮ, ಎಲ್ಲಿ ಎಲ್ಲ ಹೊಡ್ದಲ್ಲಿ ತಗೊಂಡು.
ನನಗೆ ನೂರು ರೂಪಾಯಿ ಕೊಡಿ ಅಕ್ಕ, ಹೇಳ್ತಿದ್ದೀನಿ.
ಅಲ್ಲಮ್ಮ, ಈಗ ಎಮ್ಮ ಎಲ್ಲೋಗಿದ್ದಾಳೆ ಈಗ?
ಅಲ್ಲಿ ಎಲ್ಲಿ ಇಟ್ಟಿದ್ದಾರೆ ಏನ್ ಕತೆ ಕಡೆ ಸುಮ್ನೆ.
ತೆಗೆದು ಕೊಟ್ಟಿದ್ದೀನಿ ಅಣ್ಣ. ಸ್ಕೇಲು ಈ ಅಮ್ಮನ ಮುಂದೆನೆ ಆನ್ ಮಾಡಿದ್ದೀನಿ.
ಯಪ್ಪ ದೇವ್ರೇ, ಅಲ್ಲ ಇವಾಗ ನೋಡಿ ಹಣ್ಣು ಕೊಡಂತಾರೆ, ನಾ ರೊಕ್ಕನೂ ಕೊಡಲ್ಲ ಹಣ್ಣನ್ನು ಕೊಡಲ್ಲ ಅಂದ್ರೆ.
ಏನ್ ರೊಕ್ಕನೂ ಕೊಡಲ್ಲ ನೀನ್ ಕಾಸು
ನನ್ಗೆ ನೂರು ರೂಪಾಯಿ ಕೊಡಿ ಆಂಟಿ, ನೂರು ರೂಪಾಯಿ ಕೊಡಿ. ಸುಮ್ನೆ ನಂಗೆ ತಲೆ ತಲೆ ಕೆಡಿಸ್ಬೇಡಿ ನೋಡಿ, ಹೇಳ್ತಾ ಇದ್ದೀನಿ.
ಏನ್ ತಲೆ ಕೆಡಿಸ್ಬೇಡ, ನಾವು ಕುಡ್ಕೊಂಡ್ ಬಂದಿಲ್ಲ.
ಈಗ
ನಾನೇನ್ ಕುಡ್ಕೊಂಡ್ ಬಂದಿದ್ದೀನಾ?
ಮಾತಾಡೋದನ್ ಕಲಿ. ನಾವು ಸಾವಿರ ಇನ್ನೂರು ರೂಪಾಯಿಗೆ ನೂರು ರೂಪಾಯಿಗೋಸ್ಕರ
ನಾ ಇವಾಗ ಮಾತಾಡ್ತಿದ್ದೀನಿ ನಾನು. ಅರೆ ನಾನು ನೂರು ರೂಪಾಯಿಗೆ ದುಡಿತಾ ಇದ್ದೀನಿ ಅಕ್ಕ, ಇನ್ನೂರು ರೂಪಾಯಿ ದುಡಿತೀನಿ ನಾನು.
ಕೊಟ್ಟಿದ್ರೆ ನೀನ್ ಕೊಡಮ್ಮ ನೀನು.
ತಾಳಮ್ಮ, ಎಮ್ಮ ಎಲ್ಲಿಟ್ಲಿ ಇವಾಗ? ಎಲ್ಲೋದ್ಲು?
ನೀನು ಮುಂದೆ ನಾನು.
ಇರಮ್ಮ, ಅಮ್ಮ.
ಈಗ ಸುಮ್ನೆ ತಲೆ ಕೆಡಿಸ್ಬೇಡಿ ಅಕ್ಕ, ಕೊಡಿ ನನ್ಗೆ.
ಇರಮ್ಮ, ಈಗ ಯಮ್ಮ ಎಲ್ಲೋದ್ಲು?
ಈಗ ಅದು ಸರಿ, ನಾನೇನಾರ ನಿನ್ ಬೇರೆ ಕಡೆಗೆ ಹೋದ್ನಾ? ನಿನ್ ಬೇರೆ ಕಡೆಗೆ ಹೋದ್ನಾ? ಬೇರೆ ಕಡೆ ಎಲ್ಲಿ ಎಲ್ಲಿಗೋಗ್ಲಿ
ಆ, ಎಲ್ಲಿ ಏನ್ ಕತೆ ಕಡೆ ಸುಮ್ಮನೆ ನನ್ಗೆ
ಏ ಬಾರಮ್ಮ, ತಗೊಂಡು
ಎಲ್ಲಿಗೆ
ಏನಂತೀರ ಸುಮ್ಮನೆ ಮುಂಜಾನೆ
ಹೋಗು.
ಹೋಗ್ಲಿ ನಾನು?
ಮುಂಜಾನೆ ಏನ್ ತಲೆ ಕೆಡಿಸ್ತೀರ ನಮ್ಗೆ?
ಎಲ್ಲಿಗೆ ಹೋಗ್ಲಿ ನಾನು?
ಅಲ್ಲ, ಮಕ್ಳಿಗೆ ಹಣ್ಣು ತಗೊಂಡೋಗೋಣ
ಇಕ್ಕೋದಕ್ಕೆ ಹಾ,
ಏ ಇಲ್ಲಿ ಯಾರೋ ಬರ್ಬೇಕಲ್ಲ,
ಅಂತಂದ್ರೆ ನೀವೇ
ಎಲ್ಲಿಗೆ ಹೋಗಿದ್ದೀನಿ
ಬಾರ, ಜೊತೆಲಿ ಯಾರೋ ಇದ್ದಾರೆ.
ಯಾಮರಿಸ್ತೀರಲ್ಲ ನನ್ಗೆ.
ಹೇಳು. ನಾನು ಎಲ್ಲಿಗೆ ಹೋಗಿದ್ದೀನಿ ಅದನ್ನ ಹೇಳು.
ಏ
ಬಾಯಲ್ಲಿ ಒಂದು ನಿಮಿಷ ಬಾರ ಬಿಟ್ಟು ಆಮೇಲೆ ಬರ್ತೀನಿ ಬರ.
ನಿನ್ ಮುಂದೆನೆ ಕವರ್ ತೆಗೆದು ಕೊಟ್ಟೆ ತಾನೆ.
ಸುಮ್ಮನೆ ಕೊಡಿ ಅಕ್ಕ, ಹೇಳ್ತಿದ್ದೀನಿ.
ಏನ್ ಸುಮ್ನೆ ಕೊಡೋದು? ನೀನ್ ಸುಮ್ನೆ ಕೊಟ್ಬಿಟ್ಟು ಹೋದ್ರೆ ಸರಿ.
ಆಯ್ತು, ನಂಗೆ ನನ್ ರೂಪಾಯಿ ನನ್ ಕೊಡಿ, ತಗೊಂಡು ಬಿಡಿ ಅಣ್ಣ.
ಕೊಡೋ ನಿನ್ ಕಾಸು.
ಕೊಡು ನಂಗೆ ಇನ್ನೂರು ರೂಪಾಯಿ ಕೊಡು, ನಂಗೆ ಇನ್ನೂರು ರೂಪಾಯಿ ಕೊಡು, ಹಣ್ಣು ಕೊಡ್ತೀನಂತ.
ಏನ್కి ಇನ್ನೂರು ರೂಪಾಯಿ ಕೊಡ್ಲಿ? ಇದ್ರ ತಗೊಂಬಿಡು ಇದ್ರೊಳಗಡೆ.
ಏ ಅಕ್ಕ, ಸುಮ್ಮನೆ ತಲೆ ಕೆಡಿಸ್ಬೇಡ ಅಕ್ಕ.
ಏನ್ ಸುಮ್ನೆ ತಲೆ ಕೆಡ್ಸ್ಬೇಡ, ನೀನ್ ಕೆಡಿಸ್ತಿರೋಳು ನಾನಲ್ಲ.
ನಾನು ನಾನು ಎಲ್ಲಿ ಕೆಡಿಸ್ತಾ ಇದ್ದೀನಿ?
ನಿನ್ ಮುಂದೆನೆ ಎದ್ದು ಅವಾಗ ನಾ ಕೊಟ್ಟಿದ್ದೀನಿ ತಾನೆ. ಎಲ್ಲೋಗಿ ಮಗಿದ್ದೀನಿ? ಬಾ ಹುಡುಕ, ಬಾ ಬಾ ಹುಡುಕ ಬಾ, ಹುಡ್ಕೋ ಹುಡ್ಕೋ
ಆಯ್ತು, ಇನ್ನ ಅರ್ಧ ಕೆಜಿ ಹಾಕಿ ನಂಗೆ. ಇನ್ನೂರು ರೂಪಾಯಿ ಆಗುತ್ತೆ, ಇನ್ನು ಅರ್ಧ ಕೆಜಿ ಹಾಕಿ ನಂಗೆ. ಇನ್ನ ಅರ್ಧ ಕೆಜಿ.
ಹೋಗಮ್ಮ, ನೀನೇ ಹುಡ್ಕಮ್ಮ ಅಲ್ಲಿ ಹೋಗಿ.
ಏ ಹುಡ್ಕಮ್ಮ ಹುಡ್ಕಮ್ಮ ನೀನು.
ನಾನು ಯಾಕೆ ಹೋಗ್ಲಿ ಅಣ್ಣ? ಅವ್ರು ಇಸ್ಕೊಂಡಿದ್ರೆ ಎಲ್ಲಿಟ್ಟಿದ್ದಾರೆ ಏನ್ ಕತೆನ?
ಏ ನೀನು ಇದ್ದಾಗ ಎಲ್ಲ ಹುಡ್ತಾರ ಅವ್ರು.
ಹಾ ಆಯ್ತು, ಇನ್ನ ಅರ್ಧ ಕೆಜಿ ಕೊಟ್ಬಿಡಿ, ನನ್ನ ಮಕ್ಕಳು ತಿಂತಾರೆ.
ಹಾ, ಎದ್ದು ನಿನ್ ಮುಂದೆನೆ ಹಾಕೊಟ್ಟಿದ್ದೀನಣ್ಣ, ಎಲ್ಲೂ ಹೋಗಿಲ್ಲ.
ಅಲ್ಲಮ್ಮ, ಯಮ್ಮ ಎಲ್ಲೋಗಿರ್ತಾಳಮ್ಮ?
ವ್ಯಾಪಾರ ಕೊಡ್ಬೇಕಾದ್ರೆ ಎಲ್ಲಮ್ಮ ಎಲ್ಲಣ್ಣ ಇಕ್ಕೊಂಡ್ಲಿ ಕಾಸು ನಾವು?
ಅಕ್ಕ, ಇನ್ನ ಅರ್ಧ ಕೆಜಿ ಕೊಟ್ಬಿಡಿ, ಸರಿ ಹೋಗುತ್ತೆ,
ಎಲ್ಲಿಕ್ಲಿ ಎಲ್ಲಿಕ್ತಾರಣ್ಣ ನಾವು ಕಾಸು? ಕಾಸು ಕೊಡ್ತೀನಿ, ಕಾಸು ಕೊಡಮ್ಮ ಅಂದ್ರೆ ಇನ್ನೂರು ರೂಪಾಯಿ ಕೊಟ್ಟಿದ್ದೀನಲ್ಲ, ಕೊಡು ಕಾಸು ಅಂತ ಕೇಳ್ತಾಳೆ ಈ ಅಮ್ಮ.
ಸರಿ ಹೋಗುತ್ತೆ, ಕೊಡಿ ಅಕ್ಕ. ಯಪ್ಪ ದೇವ್ರೆ, ಅಕ್ಕ ನಾನು ಏನ್ ಹೇಳ್ತಿದ್ದೀನಿ, ಕೊಟ್ಬಿಡಿ ಇನ್ನ ಅರ್ಧ ಕೆಜಿ.
ಎಲ್ ತಗೊಂಡ್ ಕೊಡ್ಲಿ? ಇವಾಗ ಮಾತಾಡ್ಬೇಡ ನೀನು ಸುಮ್ಮನೆ, ಮಾತಾಡ್ಬೇಡ ನೀನು ಸುಮ್ಮನೆ. ಹಣ್ಣು ಕೊಡ್ತೀಯಾ ಕೊಡು, ಕೊಡು, ಕೊಡಮ್ಮ ಇಲ್ಲಿ ಮೊದ್ಲು ಕೊಡು.
ನಾನೇನ್ ಮಾತಾಡ್ತಾ ಇದ್ದೀನಿ? ನಂಗೆ ನೂರು ರೂಪಾಯಿ ಕೊಟ್ಬಿಡಿ, ಇಲ್ಲಾಂದ್ರೆ ನೂರು ರೂಪಾಯಿ ಕೊಡಿ ನನ್ಗೆ. ಇನ್ನ ಅರ್ಧ ಕೆಜಿ ಕೊಡಿ, ಕರೆಕ್ಟ್ ಆಗ್ಬಿಡುತ್ತೆ ನಂದ.
ಇನ್ನೂರು ರೂಪಾಯಿ ಕೊಡು, ಇನ್ನೂರು ರೂಪಾಯಿ ಕೊಡು, ನಾನು ಕೊಡ್ತೀನಿ.
ನಾನ್ ಯಾಕೆ ಇನ್ನೂರು ರೂಪಾಯಿ ಕೊಡ್ಲಿ? ಇನ್ನೂರು ರೂಪಾಯಿ ಕೊಟ್ಟಿದ್ದೀನಿ, ನೂರು ರೂಪಾಯಿ ನಂಗೆ ವಾಪಸ್ ಕೊಡಿ.
ಏನ್ ಇನ್ನೂರು ರೂಪಾಯಿ ಎಲ್ಲಿ ಕೊಟ್ಟಿದ್ದೀನಿ ನೀನು? ಎಲ್ಲಿ ಕೊಟ್ಟಿದೀಯ ಅದನ್ ಮಗಳು ನೀನು ಮೊದ್ಲು.
ಯಪ್ಪ, ಏನ್ರಿ ಬೊಗಳು ಗಿಗಳು ಅಂತಿರೋದು?
ಮತ್ತೆ ಮತ್ ಮುಚ್ಕೊಂಡು ಕಾಸು ಕೊಟ್ಟೋಗೋ ಎಲ್ ಮತ್ತೆ ಮತ್ತೆ ಏನಂತ ಅದನ್ನ ಮಾತಾಡ್ ಕೊಡು ನೀನು ಅವಳು.
ಕೊಟ್ಟಿದ್ದೀನಿ. ಏ ಎಲ್ಲ ಮುಚ್ಕೊಂಡು ತರ್ಕೊಂಡಿದ್ದೀನ ನಾನು. ಕರೆಕ್ಟಾಗಿ ಮಾತಾಡಿ ನೀವು, ಮಾತ್ಗಳನ್ನ ಕರೆಕ್ಟಾಗಿ ಆಡಿ.
ಏನ್ ಮಾತಾಡೋದು ಮತ್ತೆ? ಮೋಸ ಮಾಡೋಳಕ್ ನಿನ್ನಂತೊಳಗ ಹಂಗೆ ಮಾಡತ್ತಾರ್ದು.
ಏನ್ ಮಾತಾಡ? ನಾನ್ ಏನ್ ಮೋಸ ಆಡ್ತಿರೋದು? ನೀನ್ ಮಾಡ್ತಿರೋದು ಮೋಸ.
ನಾನಾ? ನೀನು ಮಣ್ಣಾಳ್ ಮಾಡೋಳು ನೀ, ನಾನಲ್ಲ.
ಹ್ಞೂ ಮತ್ತೆ ಅಲ್ಲ, ನಾನು ಇನ್ನೂರು ರೂಪಾಯಿ ಕೊಟ್ಟಿದ್ದೀನಿ.
ತಿಂತೀನಿ ಇನ್ನು ತಡಗದು ಉದ್ಧಾರ ಆಗುಂತ ಕೊಟ್ಬಿಡ್ತೀನಿ. ಈ ತರ ಮೋಸ ಮಾಡಕ್ ಮಾತ್ರ ಯಾವಳಗೂ ಹೋಗ್ಬೇಡ ನೀನು.
ನನ್ ನನ್ಗೆ ಅದೆಲ್ಲ ಬೇಕಾಗಿಲ್ಲ. ನಾನು ರೊಕ್ಕ ನಾನು ಕಷ್ಟಪಟ್ಟು ದುಡಿತೀನಿ, ಕೊಡ್ ನನ್ಗೆ ಅದೆಲ್ಲ ಅದೆಲ್ಲ ಬೇಕಾಗಿಲ್ಲ.
ತಿನ್ನು, ಏನ್ ಕಷ್ಟಪಟ್ಟು ದುಡಿತಿದ್ಯಾ? ನಿನ್ನಂತ ನಿಯತ್ತಿರೋಳು ನಿನ್ಗೆ ಇಲ್ಲೇ ಅರ್ಥ.
ಪುಣ್ಯಕ್ಕೆ ನಾನು ಯಾಕೆ ತಗೊಳ್ಳಿ ಹಣ್ಣುಗಳನ್ನ? ಪುಣ್ಯಕ್ಕೆ ನಾನು ನಿನಗೆ ತಗೊಳ್ಳಿ, ನೀನೇ ನಂಗೆ ಇನ್ನೂರು ರೂಪಾಯಿ ಕೊಡ್ಬೇಕು.
ಏನ ಕೊಡಮ್ಮ ಇಲ್ಲ ಅಂತಾಳು ಕೊಟ್ಟಿದ್ರೆ ನೀನು ಏನ್ ಮತ್ತಂಗ ನೀನು ಅಂತಳು ಉತ್ತಮಿ ಕೊಟ್ಬಿಟ್ಟೋಗು.
ಹ್ಞೂ, ನಾನು ಪುಣ್ಯಕ್ಕೆ ಏನಕ್ಕೆ ತಗೊಳ್ಳಿ ನಿಮ್ಮ ಹಣ್ಣುಗಳನ್ನ? ಆಮೇಲೆ ನಮ್ಮ ಮಕ್ಳಿಗೆ ಯಾಕೆ ಹೊಟ್ಟೆ ನೋವು ಬರಕ? ನೀವೇನ ಶಾಪ್ ಹಾಕ್ಬಿಡಿ, ನನ್ನ ಮಕ್ಳಿಗೆಲ್ಲ ಹೊಟ್ಟೆ ನೋವು ಬರಕ.
ಏ ಹೋದ್ರೆ ಹೋಗು, ನೀನಂತ ಮೋಸ್ಕಾರ ಮುಂಡೆರು
ಅಯ್ ಇದೇನ್ ಕೆಲಸ? ಸುಮ್ಮನೆ ಕೊಟ್ಬಿಡ್ಲಲ್ಲ ಹೇಳಕತ್ತಿ ನೋಡಕ್ಕ. ಇಲ್ಲ, ಇನ್ನ ಅರ್ಧ ಕೆಜಿ ಹಾಕಿ, ಇನ್ನ ಅರ್ಧ ಕೆಜಿ ಹಾಕಿ.
ಕೊಡಲ್ಲ. ನೀನ್ ಕೊಟ್ಟಿಲ್ಲ ಕಣ ಕಾಸು. ಇಷ್ಟೊತ್ತರೂ ಮರ್ಯಾದೆ ಕೊಟ್ಟು ಮಾತಾಡಿದೀನಿ, ನೀನು ಮರ್ಯಾದೆ ಕೊಡಲ್ಲ.
ಇವಾಗ ಇನ್ನ ಅರ್ಧ ಕೆಜಿ ಹಾಕ್ತೀರಾ ಇಲ್ವಾ?
ಕೊಡು, ನನ್ನ ಕಾಸು ಏನಾಯ್ತು ಅದು ಕೊಟ್ಬಿಟ್ಟು ಹೇಳ್ತಾ ಇರೋ.
ಇವಾಗ ನಾನು ಹೇಳ್ತಿದ್ದೀನಿ ನೋಡಿ, ಸುಮ್ಮನೆ ನಂಗೆ ತಲೆ ಕೆಡಿಸ್ಬೇಡಿ.
ಎಲ್ಲಿ ಬಂದೆ ನೀನು ಬಿಗ್ನಾಸಿ ತರ ಬೆಳ್ದಾಗನೆ ವ್ಯಾಪಾರಕ್ಕೆ?
ಯಾರ್ ಬಿಕ್ನಾಸಿ? ಯಾರ್ ಬಿಕ್ನಾಸಿ?
ನೀನೇ ಕೊಡು ಮತ್ತೆ ಕಾಸು ನಂದು.
ನಾನೇನ್ ಬಿಕ್ನಾಸಿ? ನಾನೇನ್ ಮಾಡಿದೀನಿ ನೋಡಕ್ಕ?
ನಂದು ಕಾಸು ಕೊಟ್ಬಿಟ್ಟು ಮಾತಾಡು. ಉತ್ತಮಿ ಆದ್ರೆ ನೀನು ಕಾಸು ಕೊಟ್ಬಿಟ್ಟು ಮಾತಾಡು.
ನಾನು ಕೊಟ್ಟಿದ್ದೀನಿ ಕಾಸು, ನಾನು ಕೊಟ್ಟಿದ್ದೀನಿ ಕಾಸು.
ಏನ್ ಸಾಕ್ಷಿ ನೀನ್ ಕೊಟ್ಟಿದ್ಯಾ ಅಂತ?
ನಾನು ಓ ಅಂದ್ ಅಂದ್ರೆ ಸಾಕ್ಷಿ ಎಲ್ಲ ಎಲ್ಲ ಕ್ಯಾಮ್ರಾ ಇಟ್ಕೊಂಡ್ ಬರ್ಬೇಕಾ?
ನಾನು ಈಸ್ ಮಾಡಿದ್ದೀನಿ, ಇದಕ್ಕೆ ನಾನು ಇಲ್ಲೇ ಇದು ಮಾಡ್ತಿದ್ದೀನಿ. ಮಾಡ್ಕೊ, ನೀನ್ ಮಾಡ್ಕೊ, ಮಾಡ್ಕಡೆ ಮಾಡ್ಕೊಂಬೇಕಿತ್ತೆ ನೀನು, ಮಾಡ್ಕೋಬೇಕಿತ್ತು.
ನಾನು ಕ್ಯಾಮ್ರಾ ಇಟ್ಕೊಂಡ್ ಬರ್ಬೇಕಾ? ಮಾಡ್ಕೊಂತ ಇದ್ದೀನಿ, ಮಾಡ್ಕೊಂತ ಇದ್ದೀನಿ.
ಆಯ್ತು ಮಾಡ್ಕೊ.
ಹಾ, ಇವಾಗ ನಂಗೆ ನೂರು ರೂಪಾಯಿ ಕೊಡ್ತೀರಾ ಕೊಡಲ್ವಾ ನೀವು?
ಕೊಡಲ್ಲ, ಕೊಡಲ್ಲ.
ಯಾಕೆ ಕೊಡಲ್ಲ? ಯಾಕೆ ಕೊಡಲ್ಲ?
ಯಾರು ನೀನ್ ಕೊಡೋದಕ್ಕೆ?
ಯಾರು ನಾನು ಅಂತಂದ್ರೆ ಕಾಸು ಕೊಟ್ಟಿದ್ದೀನಿ ಇನ್ನೂರು ರೂಪಾಯಿ.
ನನ್ಗೇನ್ ಕೊಟ್ಟಿದೀಯ? ಕೊಡಲ್ಲ. ನಂದೇ ನನ್ ನಂದೇ ಹೋಗ್ ತಿಂತೀಯ ತಿನ್ಬಿಡು, ಉದ್ಧಾರ ಐತಿಯ ಉದ್ಧಾರ ತಿನ್ ತಿನ್ ಉದ್ಧಾರ ಹೋಗೆ.
ಆಯ್ತು, ಅರ್ಧ ಕೆಜಿ ಹಾಕಿ. ನಾ ಅಂತವೆಲ್ಲ ಪುಣ್ಯಕ್ಕೆ ನಾನು ಏನಕ್ಕೆ ತಿನ್ಲಿ ಹಣ್ಣುಗಳನ್ನ? ನಾ ಅಯ್ಯೋ, ನಾನು ಅಂತವೆಲ್ಲ ತಿಂದು ತಿಂದು ಉದ್ಧಾರ ಆಗಲ್ಲ. ತಗೈಲೋಡಿ ಕೊಟ್ಟಿದ್ದೀನಿ ಅದಕ್ಕೆ. ನೀನೇ ನೂರು ರೂಪಾಯಿ ತಿನ್ನು, ಓಕೆನಾ?
ಬೇಕಾಗಿಲ್ಲ ಹೋಗು, ನೀನೇ ತಿನ್ನೋಗು.
ನೀನೇ ನಂದು ಎಕ್ಸ್ಟ್ರಾ ನೂರು ರೂಪಾಯಿ ತಿನ್ನು, ಕೊಟ್ಟಿಲ್ಲಲ್ಲ ನೀನೇ ತಿನ್ನು ಆಯ್ತಾ?
ನನ್ ನನ್ನ ಅಂದಾಗ ನೀನೇ ತಿನ್ ಮಿಕ್ಕ ಹೋಗೆ ಹೋಗೆ.
ನಾನು ನೂರು ರೂಪಾಯಿ ನೀನ್ ತಿ ಇಲ್ಲೋಡೆ ನನ್ ನಾನು ಇಲ್ಲೋಡೆ ನನ್ ಈಗ ನಾನು ನೂರು ರೂಪಾಯಿ ಯಾರಿಗೋ ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ ನಾನು.
ನಂದೇ ಹೋದ್ರೆ ಎಷ್ಟ ಕಳ್ಸಿ ಕಳ್ಸಿ ಬಿಸಾಕ್ತೀನಿ ಕಣೆ ಉತ್ಮಿ. ಹೋಗೆ ತಿನ್ನೋಗೆ ಲೇ, ಹೋಗೆ ಹೋಗೆ ಲೇ, ತಡಿ ಲೇ, ಹೋಗೆಲೇ ಮೋಸ್ಕ.
ಹಾ, ನಾನು ನೂರು ರೂಪಾಯಿ ಯಾರಿಗೋ ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ ಅಷ್ಟೇ.
ನನ್ ಭಿಕ್ಷೆ ಹಾಕಿದೀನಿ ಅಂತ ತಿಳ್ಕೊಂತೀನಿ ನಡಿಲೇ.
ನಾನು ಹಂಗೆ ಅನ್ಕೋತೀನಿ, ನಾನು ಹಂಗೆ ಅನ್ಕೋತೀನಿ, ನಾನು ಹಂಗೆ ಅನ್ಕೋತೀನಿ, ನಾನು ಹಂಗೆ ಅನ್ಕೋತೀನಿ.
ಹ್ಮ್, ಭಿಕ್ಷುಕ್ರಿಗೆ ಹಾಕಿದೀನಿ ಅಂತ ತಿಳ್ಕೊಂತ ಹೋಗು. ಮೋಸಗಾರ ಮುಂಡೆ ನೀ.
ನೂರು ರೂಪಾಯಿ ಯಾರಿಗೋ ಕೊಟ್ಟಿದ್ದೀನಿ ದಾನ ಧರ್ಮ.
ನಿಮ್ಮಂತರ ನಿಮ್ಮಂತರ ಏನಾರು ಒಂದ್ ಎರಡು ಜನ ಬಂದ್ಬಿಟ್ರೆ ಮನೆ ಉದ್ಧಾರ ಆಗಲ್ಲ, ಆಯ್ತಾ?
ನಾನು ದಾನ ಧರ್ಮ ಮಾಡಿದ್ದೀನಿ ಅಂತ ಅನ್ಕೋತೀನಿ. ನಾನು ನೂರು ರೂಪಾಯಿ ದಾನ ಧರ್ಮ ಮಾಡಿದ್ದೀನಿ ಅನ್ಕೋತೀನಿ.
ಏ ನಡಿ, ನಿನ್ನಂತರ ಹಾಳಾಗೋಯ್ತೀರ.
ಹ್ಞೂ, ಇವಾಗ ನೂರು ರೂಪಾಯಿ ನನ್ಗೆ ಕೊಟ್ಟಿಲ್ಲ ನೋಡಿ, ಹಂಗೆ ಅನ್ಕೋತೀನಿ.
ನಾವು ದುಡ್ಕೊಂಡ್ ತಿನ್ಕೊಂತೀವಿ, ನಾವಿಲ್ಲಿ ನಿಯತ್ತಾಗಿ ಇತ್ಕೊಂಡ್ ದುಡಿಕೊಂಡ್ ತಿಂತಿದೀವಿ ಕಣಲೆ ರುಕ್ಮಿ.
ನಾವು ನಿಯತ್ತಾಗಿ ದುಡಿದ್ಬಿಟ್ಟೆ ತಂದು ಕೊಟ್ಟಿದ್ದೀನಿ.
ಹೇಳ್ತಿ ದುಡ್ಡು ಹೌದಾ?
ಇವಾಗ ನೋಡಿ ನೀವು ತಗೊಂಡ್ಬಿಟ್ಟು ಎಷ್ಟು ಆಟ ಆಡ್ತಿದ್ದೀರಾ.
ನಮ್ಮಂತರ್ಗೆ ಅದ್ ಎಷ್ಟು ಜನ ನನಗೆ ಈ ತರ ಮೋಸ ಮಾಡ್ದವಳು ನೀನು.
ಹಾ,
ಇನ್ನ ವಯಸ್ಸಾಗಿರೋರ್ಗಿಂತ ಎಷ್ಟು ಮೋಸ ಎಷ್ಟು ಮೋಸ ಮಾಡಿ ಉದ್ಧಾರ ಆಗಿದ್ಯಾ ನೀನ್ ನಡಿಯಲೆ.
ನಾನು ಯಾರಿಗೂ ಮೋಸ ಮಾಡಿಲ್ಲ, ನೀವೇ ಮೋಸ ಮಾಡ್ತಿರೋದು. ಯಾರಾದ್ರೂ ತರಕಾರಿ ತಗೊಳಕ್ ಬಂದ್ರೆ ಇನ್ನೆಷ್ಟು ಮೋಸ ಮಾಡ್ತೀರಾ ನೀವು?
ಅದಕ್ಕೇನೆ ಹೌದಾ? ನಾವು ಯಾರನ್ನ ಒಬ್ರು ಇಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಿದ್ವಿ, ಒಬ್ರೇನ ಕಂಪ್ಲೇಂಟ್ ಹೇಳ್ತಾರನ್ನ ಕೇಳೋಗ್ ಮೊದ್ಲು. ನಿನ್ನಂತವ್ರಿಗೆ ಮೋಸ ಮಾಡಿದ್ರ ಮಾಕ ಹೋಗು.
ಆಯ್ತು ಬನ್ನಿ, ಇಷ್ಟ್ಯಾಕೆ ಸೀರಿಯಸ್ ತಗೋತೀರಾ? ಬನ್ನಿ ಇಲ್ಲಿ. ಆಯ್ತು ಬನ್ನಿ ಇಲ್ಲಿ, ಇಲ್ಲಿ ಬನ್ನಿ.
ಏ ಹೋಗ್ರಿ, ಬರಲ್ಲ ನಾನು, ಬೇಡ ನೀನ್ ತಿನ್ನೋಗು.
ಆಯ್ತು ಹಣ್ಣು ತಗೊಳ್ಳಿ ನೀವು, ಹಣ್ಣು ತಗೊಳ್ಳಿ.
ನಾನು ಹೇಳ್ದೆ ತಾನೆ ಒಂದ್ಸಲ ಹೇಳ್ದೆ ತಾನೆ, ಬೇಡ ಬಿಡು, ತಿನ್ನೋಗು.
ಆಯ್ತು, ಅಲ್ಲಿ ಕ್ಯಾಮ್ರಾ ಮಡಗಿದೀವಿ ಬನ್ನಿ.
ಆಯ್ತು
ಅಲ್ಲಿ ಫ್ರ್ಯಾಂಕ್ ಮಾಡಿದ್ದು ಅಕ್ಕ,
ಆಯ್ತು ಹೋಗು.
ಅಲ್ಲಿ ಕ್ಯಾಮ್ರಾ ಮಡಗಿದೀವಿ, ಫ್ರ್ಯಾಂಕ್ ಮಾಡಿದ್ದು, ತಗೊಳ್ಳಿ
ಇಷ್ಟೆಲ್ಲ ಬೈಸ್ಕೊಳಕ್ ಬೇಕಿತ್ತಾ?
ತಗೊಳ್ಳಿ.
ಬೇಕಿತ್ತ ಇಷ್ಟೆಲ್ಲ ಬೈಸ್ಕೊಳ್ಳೋದು?
ಸುಮ್ಮನೆ ಫ್ರ್ಯಾಂಕ್ ಮಾಡಿದ್ದು ಬನ್ನಿ.
ಹಾ ಹೇಳು.
ಸಾರಿ ಅಕ್ಕ, ಸುಮ್ಮನೆ ಕ್ಯಾಮ್ರಾ ಇದು ಮಾಡಿದ್ದು.
ಸಾರಿ, ನಾನು ಬೈ ಬೈದಿದ್ದಕ್ಕೆ ಸಾರಿ.
ಏ it's okay, ಅದಕ್ಕೇನಿಲ್ಲ. ಸಬ್ಸ್ಕ್ರೈಬ್ ಮಾಡಿ ನಂದು ಚಾನಲ್ನ, ಸಬ್ಸ್ಕ್ರೈಬ್ ಮಾಡಿ.